ನಮಸ್ಕಾರ, ಇದು Pravasi Prapancha travelpoint ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು akshayatreya. ವಿಶಾಲವಾದ ಅರಣ್ಯ, ಒಣಹವೆಯ ವಾತಾವರಣಕ್ಕೆ ಹೆಸರುವಾಸಿಯಾಗಿರುವ ದೇಶ ಅಂದ್ರೆ ಅದು africa. ಈ ಡಾರ್ಕ್ ಕಾಂಟಿನೆಂಟ್ ರಾಷ್ಟ್ರದ ಹೆಗ್ಗುರುತಾದ ದೊಡ್ಡ ದೊಡ್ಡ ಘೇಂಡಾಗಳು ಮತ್ತು ದೈತ್ಯಾಕಾರವಾದ ಆನೆಗಳನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದೆ. africa ಖಂಡದ ಕೀನ್ಯಾದಲ್ಲಿರುವ amboseli ರಾಷ್ಟ್ರೀಯ ಉದ್ಯಾನವನವು ಸಾಕಷ್ಟು ಪ್ರವಾಸಿಗರ ಹಾಟ್ ಫೇವರೇಟ್ ತಾಣವಾಗಿದೆ. ಯಾಕೆ ಗೊತ್ತಾ? africa ದ ಅತಿ ಎತ್ತರದ ಪರ್ವತ ಮೌಂಟ್ ಕಿಲಿಮೆಂಜಾರೋ amboseli ರಾಷ್ಟ್ರೀಯ ಉದ್ಯಾನವನದ ಪಕ್ಕದಲ್ಲಿದೆ. ಇಲ್ಲಿ ಮಸಾಯಿ ಬುಡಕಟ್ಟು ಜನಾಂಗದವರು ವಾಸ ಮಾಡ್ತಾರೆ. amboseli africa ದ ದೈತ್ಯಾಕಾರವಾದ ಆನೆಗಳನ್ನ ಕಾಣಬಹುದಾದ ಅರಣ್ಯವಾಗಿದೆ. ಇಲ್ಲಿ ಬೃಹತ್ ಗಾತ್ರದ ದಂತಗಳನ್ನ ಹೊಂದಿರುವ ಟಸ್ಕರ್ ಆನೆಗಳನ್ನ ನಾವು ನೋಡಬಹುದು. ಈ amboseli ಅತ್ಯಂತ ಜನಪ್ರಿಯ ಮತ್ತು ಆಕರ್ಷಕ ಸೂಪರ್ ಟಸ್ಕರ್ ಆನೆಯೊಂದಕ್ಕೆ ಹೆಸರುವಾಸಿಯಾಗಿದೆ. ಆ ಆನೆ ಹೆಸರು craig. ಇದರ ದಂತಗಳು ಅಚ್ಚರಿ ಎನಿಸುವಷ್ಟು ಉದ್ದ, ಜೊತೆಗೆ ಪ್ರತಿ ದಂತ 45 ಕೆಜಿಗಿಂತಲೂ ಹೆಚ್ಚು ಭಾರವಾಗಿತ್ತಂತೆ. ಈ ಬೃಹದಾಕಾರವಾಗಿದ್ದ ಆನೆಯನ್ನು ನೋಡಲು ಜೊತೆಗೆ ಅದರ ಜೊತೆ ಫೋಟೋ ತೆಗೆಸಿಕೊಳ್ಳಲು ಪ್ರವಾಸಿಗರ ದಂಡೆ ಅಂಬೋಸೆಲಿಗೆ ಹರಿದು ಬರ್ತಿತ್ತು. ಈ ಒಂದು ಆನೆಯಿಂದಲೇ ಇಡೀ ಕೀನ್ಯಾದ ಪ್ರವಾಸೋದ್ಯಮದ ಆರ್ಥಿಕತೆ ಸದೃಢವಾಗಿತ್ತು ಅಂದ್ರೆ ಇದರ ಜನಪ್ರಿಯತೆ ಎಷ್ಟಿರಬಹುದು ನೀವೇ ಊಹೆ ಮಾಡ್ಕೊಳ್ಳಿ. ಇದಿಷ್ಟೇ ಅಲ್ಲ, ಕೀನ್ಯಾದ East African Breweries Company Tusker ಎಂಬ ಬಿಯರ್ ಬ್ರ್ಯಾಂಡ್ ಅನ್ನ 2021ರಲ್ಲಿ ಪ್ರಾರಂಭ ಮಾಡಿದೆ. ಈ tuskarbeer ಲೋಗೋದಲ್ಲಿ craig ಚಿತ್ರವನ್ನ ಬಳಸುವ ಮೂಲಕ craig ಬಿಯರ್ ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಘೋಷಣೆ ಆಗುತ್ತೆ. ಒಂದು ದೇಶದ ಪ್ರವಾಸೋದ್ಯಮ ಆರ್ಥಿಕತೆಯನ್ನ ತನ್ನ ಜನಪ್ರಿಯತೆ ಮೂಲಕ ಉತ್ತೇಜನ ನೀಡುತ್ತಿದ್ದ craig ಪ್ರಪಂಚದಲ್ಲೇ ಇರುವ ಕೆಲವೇ ಕೆಲವು ಟಸ್ಕರ್ ಆನೆಗಳಲ್ಲಿ ಒಂದಾಗಿದೆ. ಹಾಗಿದ್ರೆ ಇಷ್ಟು ಜನಪ್ರಿಯವಾದ ದೊಡ್ಡ ದಂತಗಳಿದ್ದ craig ಮೇಲೆ ದಂತಕಳ್ಳರ ಕಣ್ಣು ಬಿದ್ದಿರ್ಲಿಲ್ವಾ? ಈ ಯೋಚನೆ ನಿಮಗೂ ಬಂದಿರ್ಬೇಕಲ್ವಾ? craig ಆನೆಗೆ ನೀಡಿದ್ದ ಭದ್ರತೆ ಸಾಮಾನ್ಯದ. ನೈಟ್ ವಿಷನ್ ಡ್ರೋನ್ ಜೊತೆಗೆ ರೇಂಜರ್ಗಳು ಸದಾ ಇದರ ಭದ್ರತೆಗಾಗಿ ನಿಗಾ ವಹಿಸಿದ್ರು. ಇದಲ್ಲದೆ ಪ್ರಾಣಿಗಳನ್ನೇ ಆರಾಧಿಸುವ maasaitribe ಸಮುದಾಯ craig ರಕ್ಷಣೆಗೆ ಸದಾ ನಿಂತಿದೆ. ಜೊತೆಗೆ ಬಿಗ್ ಲೈಫ್ ಫೌಂಡೇಶನ್ ಇದರ ರಕ್ಷಣೆಗೆ ಸರ್ಕಾರದ ಜೊತೆಗೆ ಕೈ ಜೋಡಿಸಿದೆ. ಇಂತಹ ದೈತ್ಯಾಕಾರವಾದ ದೊಡ್ಡ ದಂತದ ದಂತಕತೆ ಜನವರಿ 3ರಂದು ತನ್ನ ಕೊನೆ ಉಸಿರೆಳೆದಿದೆ. ಇದಿಷ್ಟು ಇವತ್ತಿನ travelpoint. ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಮುಖಾಂತರ ನಮಗೆ ತಿಳಿಸಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೀಲೇಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.